ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್. ನೀರಿನ ಸೈಡ್ ನಾವು ಸೂಪರ್ ಇದೆ. ಇಲ್ಲಿಯ ಕಲ್ಚರ್, ಇಲ್ಲಿಯ ಇದು ಎಲ್ಲವನ್ನು ಅವರು ತೋರಿಸ್ತಾರೆ, ಅದು ನಿಮಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಬಂದರೆ ನಿಮಗೆ ಸಂಜೆಗೆ ಸನ್ಸೆಟ್ ನೋಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಸನ್ಸೆಟ್ ನೋಡಲು
ಬಾಯ್.
ಹೋಗ್ತಾ ಇದೀವಿ ನೋಡಿ, ಸೂಪರ್ ಉಂಟು. ನದಿಯ ಮಧ್ಯದಲ್ಲಿದ್ದೀವಿ ದೋಣಿಯಲ್ಲಿ ನಾವು. ಒಂದು ಸಿಕ್ತು ದೊಡ್ಡ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ನೆಕ್ಸ್ಟ್ ವಿಂಟರ್ ಸೀಸನ್ ಸ್ಟಾರ್ಟ್ ಆಗ್ತಾ ಬಂತಲ್ವಾ, ಇನ್ನು ಡಿಸೆಂಬರಲ್ಲಂತೂ ಚಳಿನೇ ಚಳಿ. ಬೆಳಗ್ಗೆ ನಾನಿಲ್ಲಿ ಸ್ವಲ್ಪ ಆ್ಯಪಲ್ ಸೈಡರ್ ವೆನಿಗರ್ ಸ್ವಲ್ಪ ಉಗುರು ಬಿಸಿ ನೀರಿಗೆ ಹಾಕಿ ಕುಡಿತಾ ಇದ್ದೀನಿ. ಇದರಿಂದ ಹೆಲ್ತಿಗೆ ಕೂಡ ಒಳ್ಳೆಯದು, ಸ್ಕಿನ್ನಿಗೆ ಕೂಡ ಒಳ್ಳೆಯದು. ವಿಂಟರ್ ಅಂದ ತಕ್ಷಣ ಸ್ಕಿನ್ ಡ್ರೈ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ಕಿನ್ ಕೇರ್ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಸ್ಯಾಂಡಲ್ವುಡ್ ಪೌಡರೊಂದಿಗೆ ಉಪ್ಪನ್ನು ಹಾಕ್ತಾ ಇದ್ದೀನಿ ಹಾಗೂ ರೋಸ್ ವಾಟರ್ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಡ್ರೈ ಆಗಲಿಕ್ಕೆ ಹಾಗೆಯೇ ಬಿಡೋಣ. ನಿಮ್ಮ ಸ್ಕಿನ್ನನ್ನು ಹಾಳಾಗಲಿಕ್ಕೆ ಬಿಡಬೇಡಿ, ಯಾವಾಗಲೂ ಅದ್ರ ಬಗ್ಗೆ ತುಂಬ ಕಾಳಜಿ ವಹಿಸಿ. ಓಕೆ, ಸ್ವಲ್ಪ ಹೊತ್ತು ಚೆನ್ನಾಗಿ ಒಣಗಲಿದ್ದು ಆಮೇಲೆ ವಾಶ್ ಮಾಡೋಣ. ಓಕೆ, ಇವತ್ತು ನಾನು ಫ್ಯಾಮಿಲಿ ಜೊತೆ ಫುಲ್ ಟೂರಿಗೆ ಹೋಗ್ತಾ ಇದ್ದೀನಿ, ಟ್ರಿಪ್ಪಿಗೆ. ನಾನು ನಿನ್ನೆನೇ ಹೇಳಿದ್ದೆ. ಹಾಗೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸಿ ಮುಖ ಎಲ್ಲ ತೊಳೆದು ಫೇಸ್ ವಾಶ್ ಎಲ್ಲ ಹಾಕ್ತಾ ಇದ್ದೀನಿ. ಫೇಸ್ ವಾಶ್ ನಾನು ನಾರ್ಮಲಿ ಯಾವಾಗಲೂ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ಯೂರ್ ಸ್ಕಿನ್ ಇದೆ ಯೂಸ್ ಮಾಡ್ತೀನಿ. ಇದು ಲೈಟ್ ವೆಯ್ಟ್ ಆಗಿದೆ ಹಾಗೂ ನನಗೆ ಇದು ತುಂಬ ಇಷ್ಟ. ನನ್ನ ಸ್ಕಿನ್ನನ್ನು ತುಂಬ ರಿಲ್ಯಾಕ್ಸ್ ಮಾಡುತ್ತೆ, ಒಳ್ಳೆ ಫ್ರೆಶ್ನೆಸ್ ಕೊಡುತ್ತೆ. ಮನೆದ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಹೊರಡೋಣ ಅಂತೇಳಿ ಎನಿಸಿದ್ದೀನಿ ನಾನು. ಓಕೆ, ಒಳ್ಳೆ ರೀತಿ ಫೇಸ್ ವಾಶ್ ಅದು ಇದೆಲ್ಲ ಆಯಿತು. ಬೆಳಗಿನ ಸ್ಕಿನ್ ಕೇರ್ ರುಟೀನ್ ಮುಗೀತು. ಯಾಕೆ ಗೊತ್ತುಂಟ, ಇವಾಗ ವಿಂಟರ್ ಸೀಸನ್ ಬಂತು. ವಿಂಟರಿಗೆ ನಾವು ಎಷ್ಟು ಕ್ಲೀನಾಗಿ ಇಡ್ತೀವಿ ಸ್ಕಿನ್ ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲದ್ರೆ ಡ್ರೈ ಡ್ರೈ ಆಗುತ್ತೆ, ಆಮೇಲೆ ನಮಗೆ ಕಷ್ಟ. ಒಮ್ಮೆ ಡ್ರೈ ಆದಮೇಲೆ ಆಮೇಲೆ ನಾವು ಮಾಯಿಶ್ಚರೈಸರ್ ಹಾಕೋದು, ಆಮೇಲೆ ಮಾಡೋದಕ್ಕಿಂತ ಮೊದಲೇ ನಾವು ಡೈಲಿ ನಮ್ಮ ಸ್ಕಿನ್ ಕೇರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸ್ಕಿನ್. ಹಾಗೂ ನೀವು ಕೇಳ್ತಾ ಇರ್ತೀರಾ, ನಾನು ಯಾವಾಗಲೂ ಏನಾದರೂ ಪ್ರಾಡಕ್ಟ್ ಯೂಸ್ ಮಾಡುವಾಗ ಯಾವುದು ಯೂಸ್ ಮಾಡ್ತೀನಿ ಏನಂತ ಹೇಳಿ. ನಾನು ಹೆಚ್ಚಾಗಿ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ ಯೂಸ್ ಮಾಡೋದು. ಅದು ನನಗೆ ಸ್ವಲ್ಪ ಅಫೋರ್ಡೆಬಲ್ ಕೂಡ ಆಗುತ್ತೆ ಹಾಗೂ ಈಸಿ ಯೂಸ್ ಮಾಡಲಿಕ್ಕೆ. ಅದರ ಸ್ಟೆಪ್ಸ್ ಅದು ಇದು ಮಾಡಲಿಕ್ಕೆಲ್ಲ ಏನಿಲ್ಲ, ಈಸಿ ಅಂತ ಎನಿಸುತ್ತೆ ನನಗೆ. ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಾ ಇರೋದು. ಓಕೆ, ಕ್ಯೂರ್ ಸ್ಕಿನ್ ಅಂತ ಹೇಳುವಾಗ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ ಇವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿ. ಕ್ಯೂರ್ ಸ್ಕಿನ್ ಒಂದು online dermatologist doctor based app ಆಗಿದೆ. ಇದರಲ್ಲಿ ನಿಮ್ಮ ಹೇರ್ ರಿಲೇಟೆಡ್, ನಿಮ್ಮ ಫೇಸ್ ರಿಲೇಟೆಡ್ ಯಾವ್ದು ಕೂಡ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ನೀವು ಡೈರೆಕ್ಟಾಗಿ ಒಂದು ನಿಮ್ಮ ಫೋಟೋವನ್ನು, ಫ್ರಂಟ್ ಫೋಟೋವನ್ನು ತೆಗೆದು ನೀವು ಡಾಕ್ಟರ್ಗೆ ಕಳಿಸ್ಬೋದು. ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸೇ ಇರ್ತಾರೆ ಇದರಲ್ಲಿ. ಮನೆಯಲ್ಲೇ ಕೂತ್ಕೊಂಡು ನೀವು ಇದನ್ನು ಮಾಡ್ಬೋದು, ಎಲ್ಲಿ ಹೋಗ್ಬೇಕಂತಿಲ್ಲ, ನಿಮ್ಮ ಹೊರಗಡೆ ನಿಮ್ಮ ಟೈಮ್ ವೇಸ್ಟ್ ಆಗಲ್ಲ.
ಏನಾದರೂ ನಿಮಗೆ ಮುಖದಲ್ಲಿ ಏನು ಪ್ರಾಬ್ಲಮ್ ಆಯ್ತಂತಾದರೆ ನೀವು ಜಸ್ಟ್ ಮನೆಯಲ್ಲೇ ಕೂತ್ಕೊಂಡು ಒಂದು ಫೋಟೋವನ್ನು ತೆಗೀರಿ. ಅದನ್ನು ಅವರು ಅನಾಲಿಸಿಸ್ ಮಾಡಿ ನಿಮ್ಮ ಮುಖದಲ್ಲಿ ಏನು ಪ್ರಾಬ್ಲಮ್ ಇದೆ, ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಎಲ್ಲ ಚಾರ್ಟ್ ಮೂಲಕ ಎಲ್ಲ ನಿಮಗೆ ಕೇಳ್ತಾರೆ. ಕೇಳಿ ಆದಮೇಲೆ ನಿಮಗೆ ಒಂದು ಅವರು ಕಿಟ್ಟನ್ನು ಕಳಿಸ್ತಾರೆ. ಅದನ್ನು ನಾವು ಕರೆಕ್ಟಾಗಿ ಯಾವ ರೀತಿ ಯೂಸ್ ಮಾಡಬೇಕಂತ ಹೇಳಿ ಹೇಳಿರ್ತಾರೆ ಅವರು. ಹಾಗೆ ನಾವು ಯೂಸ್ ಮಾಡಿದರೆ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಡಾಕ್ಟ್ರ್ ಕಿಟ್ ಬೇಕಂತಾನೆ ಇಲ್ಲ ಅಂತಾದರೆ ಜಸ್ಟ್ ನಿಮ್ಮ ಮುಖ ಆದರೂ ಟೆಸ್ಟ್ ಮಾಡಲಿಕ್ಕೆ, ಅಂದರೆ ಸರಿಯಾಗಿದೆಯಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡ್ಬೋದು ನೀವು. ಇದೆಲ್ಲ ಫ್ರೀ, ನಿಮಗೆ ಏನು ಇದಕ್ಕೆ ದುಡ್ಡು ಕೊಡಬೇಕಂತ ಇಲ್ಲ. ಹಾಗೂ ಅವ್ರು ಕಿಟ್ ಕೊಡ್ತಾರೆ ನೋಡಿ, ಆ ಕಿಟ್ಟಿಗೆ ಒಂದು 1500 ರುಪೀಸ್ ಏನೋ ಇರುತ್ತೆ. ಇದರಲ್ಲಿ ನಿಮಗೆ ಡಾಕ್ಟ್ರು ಫೀಸ್ ಬರುತ್ತೆ, ನಿಮ್ಮ ಪ್ರಾಡಕ್ಟ್ ಬರುತ್ತೆ, ನಿಮ್ಮ ಟೈಮ್ ಉಳಿಯುತ್ತೆ, ಡೆಲಿವರಿ ಚಾರ್ಜಸ್ ಎಲ್ಲನೂ ಇದರಲ್ಲೇ ನಿಮಗೆ ಬರುತ್ತೆ. ಹಾಗಾಗಿ ಇದು ತುಂಬ ಅಫೋರ್ಡೆಬಲ್ ಅಂತ ನನಗೆ ಅನಿಸುತ್ತೆ. ಹಾಗೆ ನಾನು ಇದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಇಷ್ಟು ಮಾತ್ರ ಅಲ್ಲ, ನಿಮಗೆ ಡಯಟ್ ಚಾರ್ಟ್ ಕೂಡ ಕೊಡ್ತಾರೆ ಡಾಕ್ಟ್ರು. 20 ಡೇಸ್ಗೆ ಒಮ್ಮೆ ಫಾಲೋ ಅಪ್ ಕೂಡ ಮಾಡ್ತಾರೆ. ಅದು ಏನಾಗಿದೆ, ಒಮ್ಮೆಲೆ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಮತ್ತೆ ಕೂಡ ಮತ್ತೆ ನೀವು ಅವರಿಗೆ ತೋರಿಸ್ಬೋದು, ಅವರಿಗೆ ಚಾರ್ಟ್ ಮಾಡ್ಬೋದು, ಅಥವಾ ನೀವು ಡೈರೆಕ್ಟಾಗಿ ಕಾಲ್ ಕೂಡ ಮಾಡ್ಬೋದು. ಈ ರೀತಿ ನೀವು ಫಾಲೋ ಅಪ್ ಮಾಡ್ತಾ ಇರ್ಬೋದು. ನಿಮ್ಮ ಸ್ಕಿನ್ ಬಗ್ಗೆ ನೀವು ಕೇರ್ ತಗೊಳ್ಳಿ. ನಾವು ಯಾವಾಗಲೂ ಚೆನ್ನಾಗಿರ್ಬೇಕಲ್ವ, ಹಾಗೆ ನಾನು ಹೇಳ್ತಾ ಇರೋದು. ಓಕೆ, ಇನ್ನು ಕೆಲಸ ಏನುಂಟು ನೋಡೋಣ ಬನ್ನಿ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಫುಲ್ ಗಲಾಟೆ ಆಗ್ತಾ ಉಂಟು. ಎಲ್ಲರೂ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಇದ್ದಾರೆ. ಇವನೊಬ್ಬ ಎಲ್ಲ ಆಯ್ತು, ಈಗ ಹಲ್ಲುಜ್ತಾ ಇದ್ದಾರೆ. ಅಲ್ಲಿ ಯಾಕೆ ನಿಲ್ತಿದ್ಯಾ? ಆಯ್ತು, ಒಮ್ಮೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡಿ ಮತ್ತೆ ನಾವು ಹೊರಡೋದು. ಎಷ್ಟು 9:30ಗೆ ಆದರೂ ಹೊರಡಬೇಕಂತ ಎನಿಸಿದ್ದು, ಏನು ಗೊತ್ತಿಲ್ಲ ಎಷ್ಟು ಟೈಮ್ ಆಗುತ್ತೆ ಅಂತ ಹೇಳಿ. ಆಲ್ರೆಡಿ ಲೇಟ್ ಆಗಿದೆ.
ಆಯ್ತು, 5 ಮಿನಿಟ್ಸ್.
9:25 ಇಲ್ಲಿ ಆಯಿತು.
ಮತ್ತೆ ಇನ್ನು 5 ನಿಮಿಷ ಇರೋದು.
ಮತ್ತೆ ಎಲ್ಲಿ ಆಗ್ಬೇಕು? ಇಲ್ಲಿ ಆಗ್ಬೇಕು.
9:30ಗೆ ಹೋಗುದೇ ಇಲ್ಲಿ.
ಓಕೆ, ಇನ್ನು 5 ನಿಮಿಷ ಇರೋದು.
5 ನಿಮಿಷ ಉಂಟು.
5 ನಿಮಿಷದಲ್ಲಿ ಹೊರಡಿದಂಗೆ ಎಲ್ಲರೂ. ಓಕೆ, ಬೇಗ ಹೋಗೋಣ. ಆಯ್ತಾ ಬ್ರೇಕ್ಫಾಸ್ಟ್ ಎಲ್ಲ ಎಲ್ರದ್ದಾಯ್ತಾ?
ನಂದಾಯ್ತು, ವಿನೋದ್ ರಾಯ್ ಅವ್ರದ್ದೆಲ್ಲ ಆಗ್ಲಿಲ್ಲ.
ಪ್ಯಾ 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 ಪ್ಯಾ. ಬೆಳಿಗ್ಗೆ ಬೆಳಿಗ್ಗೆ ಐದಂದು
ಎಷ್ಟಿತ್ತು ಇಷ್ಟು?
ಎಷ್ಟು ನೋಡಿ.
ಇವನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದ ಇದನ್ನು ಇಡ್ಲಿಕ್ಕೆ ಮಾತ್ರ.
ಕೆಲವು ಜನ ಬಿಟ್ಟು ಯಾರು ಪ್ಲೇಟ್ ತೊಳಿಲ್ಲ, ಏನ್ ತೊಳಿಲ್ಲ.
ಇವನು ಇವನು ವಿನ್ಯಾಸ.
ನಾನೆಲ್ಲ ಪ್ಲೇಟ್ ತೊಳೆದಿದ್ದಾನೆ. ಹಾ, ಗುಡ್ ಮಾರ್ನಿಂಗ್. ಒಂದು ದಿನದ ಮಗು,
ಒಂದು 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 ಎಂತ ನಿಂದು?
ಒಂದು ದಿನದ ಮಗು ನೋಡಿ. ಫಸ್ಟ್ ಡೇ ಲಿಪ್ಸ್ಟಿಕ್ ಹಾಕೋದು ಸ್ಟಾರ್ಟ್ ಮಾಡಿದ್ದು.
ನಾನು ಇನ್ನೇನೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ನಿನ್ನೆ ರಾತ್ರಿ ಲೇಟ್ ಮಲಗಿದ್ದಾರೆ, ಮೊಬೈಲ್ ಎಲ್ಲ ನೋಡಿ. ಅದಕ್ಕೆ ಇವತ್ತು ಬೆಳಿಗ್ಗೆ
ಎಂತಾಯ್ತು ಇವತ್ತು ಬೆಳಿಗ್ಗೆ? ಬೇಗ ಎದ್ದಿದ್ದೀನಲ್ಲ,
ತಲೆನೋವು ಹೊಟ್ಟೆ ನೋವು ಆಗುತ್ತಿಲ್ಲ.
ಬೇಗ ಎದ್ದಿದ್ದೀನಲ್ಲ.
ಏನು?
ಇದು ನೋಡಿ ಪಪ್ಪ ಕೊಟ್ಟಿದ್ದು
ಹಾಂ, ಗೊತ್ತುಂಟು.
ಹ್ಯಾಟ್.
ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ.
ಹೋಗ, ನೀನೆಲ್ಲಿ ಹೋಗ್ತಾ ಇದೀಯ ಈಗ?
ನನಗೆ ಇದು ಫೇಸ್ ವಾಶ್ ಇತ್ತಲ್ಲ, ಕಾಣ್ತಾ ಇಲ್ಲ.
9:30ಗೆ, ಇದು 10 ಗಂಟೆ ಆಯ್ತು ಇಲ್ಲಿ.
ಹಗದ ಹಗದ ಹಗದ.
ಕಟ್ಟೆ ಅನು.
ಬ್ರೋ ಸೀನ್ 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 ಉಣೆ ಎಂತ ಇತ್ತ ಟೈರ್ ತಿರುಗ್ತಾ ಉಂಟು ವಾಡ ಬೋಳಿ ಮಗ.
ಓಕೆ, ಇವಾಗ ಹೊರಟ್ವಿ ನಾವು. ಉಳಿದವರು ಇನ್ನೊಂದು ಗಾಡಿಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ರಾಯ್ ಸ್ಪೆಕ್ಸ್ ಬಿಟ್ಟು ಬಂದಿದ್ದ ಒಂದು, ಅದಕ್ಕೆ ಪಾಪ ಅವರು ವಾಪಸ್ ಹೋಗಿ ತಕೊಂಡು ಬರ್ತಾ ಇದ್ದಾರೆ. ಎಂತದಾ?
दिसता वो.
ಚಾ ಪಿಯಲ್ಲ ಇರೋದು.
ಓಕೆ
काय सांगू.
ಓಕೆ, ಇವಾಗ ಇಲ್ಲಿಂದ ಸೀದಾ ನಾವು ಹೋಗೋದು kudru nest, ನಮ್ಮ ಫೇವ್ರೆಟ್ ಡೆಸ್ಟಿನೇಷನ್ ಅದು. ಆ ಸಲ 2 ವರ್ಷ ಮೊದಲು ನಾನು ಬರ್ಡೇಗೆ ಹೋಗಿದ್ದೆ, ನನಗೆ ಸರ್ಪ್ರೈಸ್ ಆಗಿ ಇವರು ಕರ್ಕೊಂಡು ಹೋಗಿದ್ರು. ಆದರೆ ಈ ವರ್ಷ ಬರ್ಡೇ ಮುಗಿಸಿ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ ಇವರಿಗೆಲ್ಲ ಎಂಜಾಯ್ ಮಾಡಲಿಕ್ಕೆ. ಹಾಗೆ ಡಿಫ್ರೆಂಟ್. ಓಕೆ, ಹೋಗೋಣವಾ? ಹೋಗೋಣವಾ?
ಈಗ ನಾವಿವಾಗ kudru nest ಹತ್ರ ಇದ್ದೀವಿ. ಇಲ್ಲಿಂದ ಸ್ವಲ್ಪ ಉಂಟಲ್ಲ ಇಲ್ಲಿಂದ.
ಇಲ್ಲ ಮಾರ್ರೆ, ಹೋಗ್ಲಿಕ್ಕೆ ಉಂಟು.
ಹಾಯ್, ಹೇಗಿದ್ದೀರಾ?
ಶೂರ್, ಬನ್ನಿ.
ತುಂಬಾ ಟೈಮ್ ಆಯ್ತು.
ಹೌದು, ಇಲ್ಲಿದ್ದು ವಿಡಿಯೋ ಮಾಡಲಿಲ್ಲ ನಾನು. ಪುನಃ ಹತ್ತಿ ಹೇಳಿದ್ದೀರಾ? Welcome.
ಹೇಗಿದ್ದೀರಾ? ಓಕೆ, ನಾವಿವಾಗ ಬಂದಿದ್ದೀವಿ ಇಲ್ಲಿ ಕುದ್ರು ನೆಸ್ಟ್ಗೆ. ಸ್ಟೂಡೆಂಟ್ಸ್ ಬಂದಿದ್ದಾರೆ ಮಣಿಪಾಲ್, ಇದು ಯಾವುದದು ಅಲ್ಲ, hotel Management ಅವರು.
Academy hotel management.
ಹಾಗೆ ಅಲ್ಲಿ ಕ್ರ್ಯಾಬ್ ಗೀ ರೋಸ್ಟ್ ಆಗ್ತಾ ಉಂಟಂತೆ. ಕ್ರ್ಯಾಬ್ ಎಲ್ಲಿಂದ ತಗೊಂಡು ಬಂದ್ರಿ?
Crab sukka ಮತ್ತೆ ಪ್ರಾನ್ಸ್ ಗಿರೋಸ್ಟ್.
ಸುಕ್ಕ.
ಓ ಹೌದಾ?
ನೀವು ಬೇಗ ಬಂದರೆ ನಿಮ್ಮ ಹತ್ರ ಮಾಡಿಸೋರಿದ್ದೆ ನಾನು.
ಹಾಂ, ನಮ್ದು ಲೇಟ್ ಆಯ್ತು.
ಈಗ ನೀವು ತಿನ್ಬೇಕು, ಈಗ ಒಂದು ಟೇಸ್ಟ್ ಮಾಡ್ಲಿಕ್ಕೆ.
Okay okay.
ಮೀನು ಉಂಟಲ್ಲ ದೊಡ್ಡ ದೊಡ್ಡದುಂಟು. ಮತ್ತೆ ನೋಡ, ನಾವು ಕ್ರ್ಯಾಬ್ ಹಂಟಿಗೆ ಹೋಗುವ ರಾತ್ರಿ ಆದ್ರೆ ಮೀನು ಸಹ ಬೇಕಾದ್ರೆ ಹಿಡಿಯೋ ನಾಳೆ. ಇಲ್ಲಿ ಉಂಟು ನೋಡಿ ಮೀನು. ಬುಟ್ಟಿ ಮಾಡುವವರೆಲ್ಲ ಕಳ್ಸಿದ್ದೆ ಲಾಸ್ಟ್ ಟೈಮ್ ಬಂದಿದ್ರು ಅವರು.
ಹೌದಾ?
ಮತ್ತೆ ಟ್ರೆಡಿಷನಲ್ welcome dance ಎಲ್ಲ ಇತ್ತು ಅವರಿಗೆ.
ಹಾಂ ಓಕೆ.
ಮತ್ತೆ ಒಂದು ಕಾಕ್ ಫೈಟ್, ಕಾಕ್ ಫೈಟ್ ಆಯ್ತು. ಈಗ ನಿಮಗೆ ಒಂದು ಮಾಡಿ ತೋರಿಸುವ, ಈಗ ನಿಮ್ಮ ಕೈಯಲ್ಲಿ ಒಂದು ಫೈಟಿಂಗ್ ಮಾಡಿಸುವ ಸ್ವಲ್ಪ ಹೊತ್ತಾಗಿ ಕಾಕಿಗೆ ಸ್ವಲ್ಪ ರೆಸ್ಟ್ ಕೊಡುವ.
ಇದ್ಯಾರು ಇವರು ಕಟ್ಟಿದ್ದಾ?
ಈಗ ಇವರೇ ಕಟ್ಟಿದ್ದವರು.
ಈಗ ಮೈಪು ಮೈಪು ಇಡಿಸುಡಿ ಮಾಡ್ತಾ ಇದ್ದಾರೆ.
ಬನ್ನಿ, ನಮ್ಮ ಕಿಚನ್ ತೋರಿಸ್ತೇನೆ. ಕಿಚನ್ ಫುಲ್ ಮೆಸ್ ಉಂಟು, ಫುಲ್ ರಶ್ ಉಂಟು. ಮತ್ತೆ ಇವತ್ತೊಂದು ಎಲ್ಲ ಪ್ರಿಪರೇಷನ್.
ಹೌದೌದು. ನಿಮ್ದು ಅಡಿಗೆನಾ ಇವತ್ತು?
ಎಲ್ಲ ಒಟ್ಟು ಸೇರಿ ಇದು ಸಹ ಸ್ವಲ್ಪ ಆಲ್ಟರ್ ಮಾಡ್ತಿದ್ದೆ, ಕಿಚನ್ ದೊಡ್ಡದು ಮಾಡ್ತಿದ್ದೇನೆ.
ಹಾ, ಹೌದಾ?
ಎಷ್ಟು ಬಾಗಿಲು ಹೊಡೆದು ಆಚೆ ಎಕ್ಸ್ಟೆಂಡ್ ಮಾಡ್ತೇವೆ.
ಅಲ್ಲಿ ಇಲ್ವಾ ಈಗ? ಅಲ್ಲಿದ್ದು ತೆಗೆದ್ರಾ?
ಅಲ್ಲಿ ಸ್ಮಾಲ್ ಅಲ್ಲ, ನೀವು ಒಬ್ಬರು ಇದ್ರೆ ಫುಲ್ ಆಗ್ತದೆ.
ಸಣ್ಣದಿತ್ತು ಅಲ್ಲಿ. ಹೌದು. ಇದು ಕಿಚನ್ ಇಲ್ಲಿದ್ದು. ಇವತ್ತು ಸ್ಟೂಡೆಂಟ್ಸ್ ಬಂದಿದಾರಲ್ಲ, ಹಾಗೆಲ್ಲ ಫುಲ್ ರಶ್ ಅಲ್ಲಿದೆ. Thank you, thank you,
ಹೌದು ಮಾರ್ರೆ, ನಾನು phone ಮಾಡಿದ್ದೆ, ನಾನು ಇವರು ಹೇಳಿದ್ದು ಬರ್ತ್ಡೇ ಗೊತ್ತೇ ಇಲ್ಲ ಅಂತೇಳಿ. ಈಗ ಹೇಳುವ ಹ್ಯಾಪಿ ಬರ್ತ್ಡೇ ತಟ್ ಪಟ್ ದುಡುಮ್.
thank you. ಇವರ ಅಡಿಗೆಯವರು ಅಡಿಗೆ ಮಾಡೋದು, ಕುಕ್ ಅಲ್ಲಿ ಮಾಡ್ತಾ ಇದ್ರಾ?
ಇವರು ಮತ್ತೆ ಇನ್ನೊಬ್ರು ಇದ್ದಾರೆ ಅಲ್ಲ, ಅಲ್ಲಿಗೆ ಡೆಮೋಗೆ ಮಾಡ್ತಾರೆ.
ಓಕೆ.
ಹೌದು, ಲೋಕಲ್. ಈಗ ಅವನು ಮತ್ತೊಬ್ರು ಇದ್ದಾರೆ ಅಲ್ಲಿ. ಒಂದು ಐಟಮ್ ಆಯ್ತು, ಈಗ ಇನ್ನೊಂದು ಐಟಮ್ ಆಗ್ತಾ ಉಂಟು ಹಾಗೆ. ಬನ್ನಿ, ನಾವೊಂದು ಟೇಸ್ಟ್ ಮಾಡುವ. ಅಲ್ಲಿ ಹೋಗಿ ರೂಮ್ ತೋರಿಸ್ತೇನೆ, ಫ್ರಂಟ್ ರೂಮ್ ಹೋಗುವ.
ಇದು ಫ್ರಂಟ್ ಈಗ ನಮಗೆ ಅಂತೆ. ಮೊದಲು ಅಲ್ಲಿ ಮಾತ್ರ ಇತ್ತು, ಆ ಸೈಡ್ ಇತ್ತು, ನಾವು ಅವತ್ತು ತೋರಿಸಿದ್ವಿ ನಿಮಗೆ. ಆದರೆ ಇವಾಗ ಫುಲ್ ಎಕ್ಸ್ಟೆಂಡ್ ಆಗಿದೆ, ಇನ್ನು ಇಲ್ಲಿ ಕೂಡ ಮಾಡಿದ್ದಾರೆ. ಚೆನ್ನಾಗಿದೆ.
ಒಂದು ಇದು ರೂಮು.
ಹಾಂ, ಚೆನ್ನಾಗಿದೆ.
ನಿಮ್ದು ಮೇಲೆ ಉಂಟು. ಫುಲ್ ಫ್ಲವರ್ ಎಲ್ಲ ಹೇಳಿದೆ, ಒಂದು ಲೋಡ್ ನೋಡಿ ಫ್ಲವರ್ ಎಲ್ಲ ಬೆಡ್ಡಿಗೆಲ್ಲ ಫ್ಲವರ್ ಎಲ್ಲ ಹಾಕಿದೆ.
ಮೇಲೆ ಎಂತ ಯಾವುದಕ್ಕೆ?
ಬಲೆ ಬಲೆ ದಯವಿಟ್ಟು ದೊಡ್ಡ ಬಲೆ.
ಚೆನ್ನಾಗಿದೆ.
ಮತ್ತೆ ರಮೇಶ್ ಫೋಟೋ ಲಾಸ್ಟ್ ಟೈಮ್ ಶೂಟ್ ಮಾಡಿದ್ದು ಯಕ್ಷಗಾನ.
ರಮೇಶ್, ನಾನು ನೋಡಿದ್ದೆ ನಿಮ್ದು ಇದರಲ್ಲಿ ರೀಲ್ಸ್ ಅಲ್ಲಿ.
ರಮೇಶ್ ಅರವಿಂದ್.
ರಮೇಶ್ ಡ್ಯಾನ್ಸ್ ಕಲ್ಚರ್ ಮೇಕಪ್ ಎಲ್ಲ ಅವ್ರು ಇಲ್ಲೇ ಮಾಡಿದ್ರಾ?
ಇಲ್ಲೇ ಮಾಡಿದ್ದು.
ಹಾ,
ಅದು ಫುಲ್ ವೈರಲ್ ಆಗಿತ್ತು, ಆಲ್ ಇಂಡಿಯಾದಲ್ಲಿ ಪೇಪರ್ಲೆಲ್ಲ ಪಬ್ಲಿಷ್ ಆಗಿತ್ತು.
ಹೌದಾ? ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್. ನೀರಿನ ಸೈಡ್ ನಾವು ಸೂಪರ್ ಇದೆ ಅಲ್ವಾ? ಕುದ್ರು ಅಂತ ಹೇಳಿ ಹೇಳುವುದು ಅದಕ್ಕೆ. ಕುದ್ರು ಅಂದರೆ ನಿಜವಾಗ್ಲೂ ಇದು
ಒಂದು ಐಲ್ಯಾಂಡ್.
ಐಲ್ಯಾಂಡ್ ಟೈಪ್ ನೋಡಿ. ಮೀನಿದೆ ದೊಡ್ಡ ದೊಡ್ಡ, ಹಾಗೂ ಕೂಲ್ ಇದೆ ಪ್ಲೇಸ್, ಚೆನ್ನಾಗಿದೆ. ತುಂಬ ಟೌನಿಂದ ದೂರ, ನೇಚರ್ ನಿಮಗೆ ಎಂತ ಹೇಳ್ತಾರೆ,
ರಿಲ್ಯಾಕ್ಸೇಷನ್.
ರಿಲ್ಯಾಕ್ಸ್ ಮಾಡಲಿಕ್ಕೆ ಬೇಕಿದ್ರೆ ಇದು ಬೆಸ್ಟ್ ಪ್ಲೇಸ್. ನಿಮಗೆ ಮತ್ತೆ ಎಲ್ಲನೂ ನೋಡಲಿಕ್ಕೆ ಸಿಗುತ್ತೆ ಇಲ್ಲಿ ಬಂದರೆ ನಿಮಗೆ. ಅಂದರೆ ಸುಮಾರು ರೀತಿಯ ಆ್ಯಕ್ಟಿವಿಟೀಸ್ ಇರುತ್ತೆ ಇಲ್ಲಿ. ನಾನೊಂದೊಂದು ತೋರಿಸ್ತೀನಿ ನಿಮಗೆ, ನೆಕ್ಸ್ಟ್ ಗೊತ್ತಾಗತ್ತೆ ಏನೆಲ್ಲ ಇದೆ ಅಂತ ಹೇಳಿ. ಹಾಗೆ ಮಕ್ಕಳೆಲ್ಲ ತುಂಬ ಹೊರದೇಶದಲ್ಲಿ ಅಥವಾ ಒಂದು ಸ್ವಲ್ಪ ಟೌನಲ್ಲೇ ನೀವು ಇರೋದಾದರೆ ಒಮ್ಮೆ ನೀವು ಈ ಸೈಡ್ ಬಂದರೆ ಇಲ್ಲಿಯ ಕಲ್ಚರ್, ಇಲ್ಲಿಯ ಇದು ಎಲ್ಲವನ್ನು ಅವರು ತೋರಿಸ್ತಾರೆ. ಅದು ನಿಮಗೆ ತುಂಬ ಇಷ್ಟ ಆಗುತ್ತೆ.
ಆ ಸಲ ನಾವು ಇಲ್ಲಿ ನಿಂತಿದ್ದು, ಇದು ಇತ್ತು ಹಟ್ಟು ಆ ಸಲ ನಾವು ಹೋಗಿದ್ದು. ಇವಾಗ ಉಂಟು ಉಂಟಾ ಅಂತ.
ಬೇಕಾದ್ರೆ ನಿಲ್ಬಹುದು.
ಇದು ಉಂಟಲ್ಲ ಈಗ ಓಪನ್?
ಇದು ನಾವು ತೆಗಿತೇವೆ ನೆಕ್ಸ್ಟ್ ಈಗ ಡಿಸೆಂಬರ್ ಜನವರಿ 15ರ ಮೇಲೆ ನಾವು ಇದನ್ನು ಕಂಪ್ಲೀಟ್ ಡೆಮಾಲಿಷ್ ಮಾಡಿ ಸೇಮ್ ಬ್ಯಾಂಬೋ ಕಾನ್ಸೆಪ್ಟೇ ಸ್ವಲ್ಪ ದೊಡ್ಡದು ಮಾಡಿ ಪ್ರೀಮಿಯಂ ಮಾಡ್ತೇವೆ.
ಹೌದಾ? ಬೇರೆ ಮಾಡ್ತೀರಾ? ಹಾಂ, ಓಕೆ.
ಸೇಮ್ ಬಟ್ ಟೆಂಪ್ರರಿ ಕನ್ಸ್ಟ್ರಕ್ಷನ್ ಅಲ್ಲಿ ಅಂದರೆ ಮೈಂಟೆನೆನ್ಸ್ ಹೆವಿ ಆಗ್ತದೆ ನಮಗೆ.
ಇದಲ್ಲ.
ಹಾಗೆ ಈ ಸಲ ಎಷ್ಟು ಆಯ್ತು ಮಾಡಿ ಮಾಡಿ ಪೇಂಟ್ ಕೊಡೋದು ಅದು. ಅದಕ್ಕೆ ಸ್ವಲ್ಪ ಬ್ಯಾಂಬೋ ಟೈಪ್ ಫೀಲೆಲ್ಲ ಬ್ಯಾಂಬೋ ಸ್ವಲ್ಪ ಬಿಗ್ಗರ್ ಸೈಜ್ ಮತ್ತು ಎಲ್ಲ ಇದೆಲ್ಲ ಟೈಲ್ಸ್ ಎಲ್ಲ ಹಾಕಿ ಇದು ಸ್ವಲ್ಪ ಇಲ್ಲಿ ತನಕ ಎಕ್ಸ್ಟೆಂಡ್ ಮಾಡಿ ಸ್ವಲ್ಪ ದೊಡ್ಡದು ಮಾಡಿ ಮಾಡ್ತೇವೆ.
ಹಾಂ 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 ಓಕೆ, ಹೀರೆಕಾಯಿ ರವೆ ಫ್ರೈ ಮಾಡಿ ತಗೊಂಡು ಬಂದಿದ್ದಾರೆ. ಸೂಪರ್ ಇದೆ, ಸೂಪರ್ ಇದೆ.
ಉಂಟು.
ಬ್ರಿಂಜಾಲ್
ಬ್ರಿಂಜಲ್ ಹೀರೆಕಾಯಿ.
ಹೀರೆಕಾಯಿ ಇದೆ.
ಅಲ್ಲಿ ಅದೇ ತಿನ್ನುದು, ಅದ್ರ ಜೊತೆ ಎಂತ ಇಲ್ವಾ?
ನಮಗೆ ಇಲ್ಲಿ ಲಂಚ್ ಇವತ್ತು ಅರೇಂಜ್ ಮಾಡಿದ್ದಾರೆ. ನಮಗೆ ಕಲಿ ಕೊಟ್ಟಿದ್ದಾರೆ. ಟಾಡಿ ಹೇಳ್ತಾರೆ ನೋಡಿ, ಅದು ಟಾಡಿ. ಆ ಸಲ ಕೂಡ ನಾನು ತೋರಿಸಿದೆ ನಿಮಗೆ. ಹಾಗೂ ಟಾಡಿಗೆ ಫಿಶ್ ಫ್ರೈ ಹಾಗೂ ಚಿಕನ್ ಸುಕ್ಕನ ಅಂತಲ್ಲ, ಚಿಕನ್ ಸುಕ್ಕ. ಓಕೆ, ಇವಾಗ ಊಟ ಬಂತು ನಮಗೆ. ಶಾವಿಗೆ ರೈಸ್, ಯಾವ ರೈಸ್ ಇದು? ಒಗ್ಗರಣೆ ಹಾಕಿದ್ದಾರೆ, ಚೆನ್ನಾಗಿತ್ತು ರೈಸ್.
ಗೀ ರೈಸ್.
ಹಾಗೂ ಚಿಕನ್ ಸುಕ್ಕ, ನೆಕ್ಸ್ಟ್ ಚಿಕನ್ ಗ್ರೇವಿನ ಅದು
ಉಂಟುಂಟು. ಕರ್ಡ್ ರೈಸ್ ಉಂಟಾಯ್ತು, ಮತ್ತೆ ಕೊಡ್ತೇನೆ.
ಚಿಕನ್ ಗ್ರೇವಿ. ಹಾಂ, ಮತ್ತು ಬೀಟ್ರೂಟ್ ಪಲ್ಯ. ನಿಮ್ದಾಯ್ತಾ ಊಟ?
ಮಾಡ್ತೇನೆ, ಮಾಡ್ತೇನೆ.
ಹಾಂ,
ಅಲ್ಲಿ
ಓಕೆ, ಹೊಟ್ಟೆ ಫುಲ್ ಆಯಿತು, ಫುಲ್ಲು ಊಟ. ಎಂತ ಎಲ್ಲ ಇತ್ತು ಅಮ್ಮ? ಶಾವಿಗೆ, chicken sukka, chicken curry, ghee rice, curd rice, beetroot ಪಲ್ಯ, ಮತ್ತು ಮಜ್ಜಿಗೆ, ಐಸ್ ಕ್ರೀಮ್,
ಮಜ್ಜಿಗೆ, ಐಸ್ ಕ್ರೀಮ್,
ಮತ್ತೊಂದು ಇದು
ಟಾಡಿ,
ಸೋರೆಕಾಯಿದು,
ಸೋರೆಕಾಯಿ.
ಸೋರೆಕಾಯಿ, ಹೀರೆಕಾಯಿ.
ಸೋರೆಕಾಯಿ, ಹೀರೆಕಾಯಿ, ಹೀರೆಕಾಯಿ.
ಮೊಬೈಲ್ ಇದಾಯ್ತು, ಅದು ಸ್ವಿಚ್ ಆಫ್ ಆಯಿತು.
ಹಾ, ಸ್ವಿಚ್ ಆಫ್ ಆಯ್ತು.
ಇನ್ನೊಂದು ಮೊಬೈಲಿಗೆ ಟ್ರಾನ್ಸ್ಫರ್ ಆದ್ವಿ ನಾವು ಕ್ಲಾರುನ ಐಫೋನಿಗೆ. ಕ್ಲಾರು ಎಂತ ಹೇಳ್ತಾ ಇದೀಯಾ?
ಎಂತ?
ಎಂತ ಎಂತಲಾಗದೆ ಮಾಡ್ತದೆ.
ಒಂದೇ.
ಇಡ್ಲಿ ಇಡ್ಲಿ.
ಇಡ್ಲಿ ಎಲ್ಲಿತ್ತು ನಿಮ್ಗೆ?
ಇಡ್ಲಿ ಅಲ್ಲ.
ಕೊಟ್ರ ಸ್ಪೆಷಲ್?
ತೊಂದರೆಯಲ್ಲಿ.
Thank you, ನನಗೆ ಸಿಕ್ತು.
ಓಕೆ, ಇವಾಗ ಇಲ್ಲಿ ಮೇಲೆ ಇದು ಹೊಸತಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಕೋಳಿ ಕೂಡ ಇಷ್ಟ ಆಯಿತು, ಹಾಗೂ ಕೂಲ್ ಇದೆ ಪ್ಲೇಸ್. ಸ್ವಲ್ಪ ಹೊತ್ತು ಮಲಗೋದು, ರೆಸ್ಟ್ ಮಾಡೋದು. ಆಮೇಲೆ 5 ಗಂಟೆಗೆ ಎಂತ ಸ್ಟಾರ್ಟ್ ಆಗುತ್ತೆ? ಎಂತ ಸ್ಟಾರ್ಟ್ ಆಗುತ್ತೆ 5 ಗಂಟೆಗೆ?
ಮೀನು ಮೀನು.
ಮೀನು ಹಿಡಿಲಿಕ್ಕ ಗೊತ್ತಿಲ್ಲ. ಫೋಕಸ್ ರಾಗ್ ಅವರು 5 ಗಂಟೆ ತನಕ ನಿಮಗೆ ಟೈಮ್ ಕೊಡ್ತೀನಿ, ಆಮೇಲೆ ನೀವು ಬರಬೇಕು ಅಂತ ಹೇಳಿದ್ದಾರೆ. ಈಗ ಹೋಗ್ಬೇಕು. ಹಾಯ್ ರಾಯ್. ಓಕೆ, ಇದು ನಮ್ಮ ರೂಮು, ಚೆನ್ನಾಗಿದೆಲ್ಲ, ಹೊರಗಡೆಯಿಂದ ಕೂಡ ಕಾಣ್ತಾ ಉಂಟು.
Very funny. ಎರಡು ಬೆಸ್ಟ್ ಫ್ರೆಂಡ್ಸ್ ಮಧ್ಯೆ ಕಾಂಪಿಟೇಷನ್. ಓ ಶಿಟ್.
ಮತ್ತೆ ಇವನು ಹೊಡೆಯುವುದೆಲ್ಲ ಸರಿ, ನಾನೆಲ್ಲ
ಅವರಲ್ಲಿ ಆಡ್ಲಿ, ನಾನಿಲ್ಲಿ ಮಲಗುದು.
ಓಕೆ, ಇವಾಗ ಎದ್ವಿ ನಾವು, ಸ್ವಲ್ಪ ರೆಸ್ಟ್ ಮಾಡಿದ್ದೀವಿ ಎಲ್ಲರೂ. ಅಮ್ಮ ಇನ್ನೂ ಕೂಡ ರೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಬೋಟಲ್ಲಿ ಹೋಗ್ಲಿಕ್ಕೆ ಉಂಟು ಸನ್ಸೆಟ್ ನೋಡಲಿಕ್ಕೆ. ಇಲ್ಲಿ ಬಂದರೆ ನಿಮಗೆ ಸಂಜೆಗೆ ಸನ್ಸೆಟ್ ನೋಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ. ತುಂಬ ಚೆನ್ನಾಗಿರುತ್ತೆ. ನಾವು ನೋಡಿದ್ದೀವಿ ಆ ಸಲ ಕೂಡ. ಆದರೆ ಒಂದು ಟೈಮ್ ಪಾಸ್, ಒಂದು ರೈಡಿಂಗ್ ಚೆನ್ನಾಗಾಗುತ್ತೆ. ಇಲ್ಲಿಂದ ಎಲ್ಲರೂ ಇದ್ದೀವಲ್ವ, ಮಾತಾಡ್ತಾ ಮಾತಾಡ್ತಾ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಬೋಟು ಮ್ಯಾನ್ ಎಲ್ಲಿದ್ದೀರಾ? ಬೋಟ್
ಮಮ್ಮಿ ಗುಟೆಯ್ಯ.
ಎಂತ ಮಾಡುದು, ಎಂತ ಮಾಡುದು?
ನಾವು ಇದಾಕೋದು ಲೈಫ್ ಜಾಕೆಟ್. ಲೈಫ್ ಜಾಕೆಟ್ ಹಾಕಿ, ನಂದೊಂದು ದೊಡ್ಡ ಜಾಕೆಟ್ ಉಂಟು, ಅದು ಹಾಕಿ ಅದರ ಮೇಲೆ ಇದಾಕಿ.
ಅದು ಬಿಡಿ.
ಈಗ ಜಾಕೆಟ್
ಎಲ್ಲಿಗೆ ಹೋಗುದು?
ಸನ್ಸೆಟ್ ನೋಡಲು.
ವಾವ್.
ಅಲೆದಾಡು ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನ.
ನಮ್ದು ದೋಣಿ ಸವಾರಿ ಹೊರಟಿದೆ. ಹೋಗೋಣವಾ?
ಹೋಗೋಣ.
ಹೋಗೋಣ.
ಅವರಿಗೆ ಮೈಕ್ ಹಾಕ್ಲಿಲ್ವಾ ನೀವು?
ಸಾಗಲಿ.
ಮುಂದೆ
ನೀಡಿ ಏನೋ ಬಯಸಿದೆ ಈ ಹೃದಯ.
ಬಾಯ್ ಬಳ್ಳ ಬಾಯ್ ಉಂಟು.
ಬ್ರೋ, ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ.
ಓಕೆ, ನಾವಿವಾಗ ಹೋಗ್ತಾ ಇದ್ದೀವಿ ನೋಡಿ.
ಜೊತೆ ನೀನಿರಲು ನಾನೀಗ ಸಂಚಾರಿ.
ರಾಘು ಅವರು ಬ್ಯುಸಿ ಇದ್ದಾರೆ ಮಾತಾಡೋದ್ರಲ್ಲಿ.
ನಾಚೆಗೆ ಹೊಸತಿರುವುದು
ಏ, ಡ್ಯಾನ್ಸ್ ಮಾಡ್ಬೇಡ ಮೊದಲು, ತುಂಬಾ ಜನ ಇದ್ದಾರೆ. ಒಬ್ಬನು ಟೈಟಾನಿಕ್ ಪೋಸ್ ಕೊಡ್ತಾ ಇದ್ದಾನೆ, ಶಾರುಖ್ ಖಾನ್ ಆಗಿದ್ದಾನೆ ಇಲ್ಲಿ.
ಅರ್ರೆ ಪಾನ್ ಪರಾಗ್ ಶಾರುಖ್.
ಹೌದು, ವಿಮಲ್ ಶಾರುಖ್ ಖಾನ್ ಅಲ್ಲ, ಪಾನ್ ಪರಾಗ್.
ಇಲ್ಲೊಂದು ಟಾರ್ಚ್ ಲೈಟ್ ಅಮ್ಮ ಬಂದಿದೆ.
ಅಮ್ಮ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾಕೆ ನನ್ನನ್ನು ಯಾಕೆ ಇಲ್ಲಿ ಒಂದು ಕರ್ಕೊಂಡು ಬಂದಿದ್ದಾರೆ, ಶಿಕ್ಷೆ ಕೊಡ್ತಾ ಇದ್ದಾರೆ ನನಗೆ ಅಂತ ಹೇಳಿ ಎತ್ಕೊಂಡು ಕೂಡ್ಸಿದಂಗೆ ಕೂತ್ಕೊಂಡಿದ್ದಾರೆ,
ತಿಳಿ ನೀಲಿ ಹಸಿರಷ್ಟು ತೇನಿದೆ ಸಮಗೋಲಕ್ಕೆ ಅದುವೇ
ಅಮ್ಮನ ಜೀವ ಕಾಯ್ಲಿಟ್ಕೊಂಡಿದ್ದಾರೆ. ಓ ದೇವರು, ಏನಾಗುತ್ತೆ ಅಂತ.
ಗಟ್ಟಿ ಕೂತ್ಕೊಂಡಿದ್ದಾರೆ ಹಿಡ್ಕೊಂಡು.
ಮನಮೋಹಕ. ತಂಪಾದ ತಂಗಾಳಿ ಸಾಥಿಗೆ ಏಕಾಂತವೇ ಇನ್ನೂ ಬಲು ಸೋಜಿಗ. ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಇಂದು ಭಾವನೆ ನೂರು, ಅದಕ್ಕೆ ಕಾರಣ ಯಾರು? ಜಗವೇ ಸೌಂದರ್ಯದ ಸಾಗರ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ.
ಓಕೆ, ಇವಾಗ ನಾವು ಇಲ್ಲಿ ರಾಘು ಅವರು ಇನ್ನೊಂದು ಸೈಡ್ ನಮಗೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿಂದ ಕೂಡ ಸನ್ಸೆಟ್ ಸನ್ರೈಸ್ ಎಲ್ಲ ನೋಡ್ಬೋದಂತೆ. ಹಾಗೂ ಬೆಳಿಗ್ಗೆ ಇಲ್ಲಿ ಅಂದರೆ ಸನ್ರೈಸ್ ಅಲ್ಲ, ಸನ್ರೈಸ್ ಮಾಡುವ ಟೈಮಲ್ಲಿ ಟೀ ಕಾಫಿ ಆ ರೀತಿ ಅವ್ರು ಇಟ್ಟಿದ್ದಾರೆ ಒಂದು ಪ್ರೋಗ್ರಾಮಲ್ಲಿ.
ಸನ್ರೈಸ್.
ಓಕೆ, ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ ನಾವು.
ಸರ್.
ನಾಳೆ ಇಲ್ಲಿ ಬರ್ತೀವಿ, ನಾನು ತೋರಿಸ್ತೀನಿ ನಿಮಗೆ. ಇದು ಪ್ರಾಪರ್ಟಿ ಇನ್ನೂ ಕೂಡ ಚೆನ್ನಾಗಿದೆ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ.
ಅವು ಬಕ್ಕ ಲಾಸ್ಟ್ ಬಕ್ಕ ಇಂಚ.
ಲಾಸ್ಟ್ ಲಾಸ್ಟ್
ಅದೆಂತ ಎಂತದು?
ಡ್ಯಾನ್ಸ್ ಮಾಡೋದು ಆಯ್ ಇವರು ಕಲಿಸಿ ಕಲಿಸಿ ಸಾಕಾಗುತ್ತೆ.
ಆಯ್ ಆಯ್.
ಈಗ ಪ್ರಾಕ್ಟೀಸ್ ಆಯ್ತು.
ಅಲ್ಲಿ ಹಿಂದೆ ಇದ್ದಾರಲ್ಲ ಹೆಡ್ ಮಾಸ್ಟರ್ ಅಲ್ಲಿ?
ಯಾರು ಇವರಾ?
ಹೌದು.
ನನಗೆ ಡ್ಯಾನ್ಸೇ ಬರಲ್ಲ.
ಈಗ ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ಓಕೆ, ಆಯಿತು. ಇವಾಗ ಹೋಗೋದಿಲ್ಲಿಂದ ನಾವು ಸೀದಾ ಹೋಗಿ ಸ್ನಾನ ಮಾಡಿ ಮತ್ತೆ ಫ್ರೆಶ್ ಆಗಿ ಆಮೇಲೆ ನೋಡೋಣ ಏನಂತ ಹೇಳಿ ಇವತ್ತು. ಬನ್ನಿ.
ಬಗ್ಗೆ ಮಾಡಿ ಹಾಕ್ತಾರೆ.
ಇದರ ಹೆಸರು ಕಡಲ ನೆಸ್ಟ್.
Kadal Nest.
ಅದು kudru nest ನಾವಿದ್ದದ್ದು. ಇದು ಇನ್ನೊಂದು ಪ್ರಾಪರ್ಟಿ ಕಡಲ್ ನೆಸ್ಟ್ ಅಂತೇಳಿ. ನಾಳೆ ತೋರಿಸ್ತೀನಿ ನಾನು ನಿಮಗೆ. ಇದರ ಸೀಕ್ರೆಟ್ ನಾಳೆ ರಿವೀಲ್ ಆಗುತ್ತೆ. Kadal Nest, AC room, boat ride, free wifi.
Boat ride, free wifi, 24 hot water, coastal food.
ಇಬ್ರು ಬೆಸ್ಟ್ ಫ್ರೆಂಡ್ಸ್ ನೋಡಿ, ಬೆಸ್ಟ್ ಫ್ರೆಂಡ್ಸ್ ಫುಲ್ ಟಾಕ್ಸ್ ಅವರದು. ತೋಡೆಂಗೆ ಹಮ್ ಮಗರ್. Hi best friends.
Hi ಶಡಿದೋಸ್.
ಎರಡು ಇವರಿಬ್ಬರು ಕೂಡ ಒಂದೇ ಚಡ್ಡಿ ಹಾಕ್ತಿದ್ದರಂತೆ ಮುಂಚೆ.
ಹಾ, ನೀನ್ ನೋಡಿದ್ಯಾ ನಾವು? ಇವನ್ ನೋಡ್ಲಿಕ್ಕೆ ಬಂದಿದ್ದ.
ಹೌದು, ನೀವು ಹೇಳಿದ್ದಲ್ಲ.
ಹೌದು, ಆಗ ನೀವಿಬ್ರು ಏನೂ ಆಗ್ತಿರ್ಲಿಲ್ಲ.
ಓಕೆ, ಈಗ ನದಿಯ ಮಧ್ಯದಲ್ಲಿದ್ದೀವಿ ದೋಣಿಯಲ್ಲಿ. ನಾವು ಎಷ್ಟು ಜನ ಬಂದಿದ್ದೀವಿ?
10 10, 11, 12, 12.
10, 11, 12 ಮಂದಿ ಇದ್ದೀವಿ.
ಯಾರ ಮಾರೆ ನನ್ನ ಬಿಟ್ರಾ?
ಶಾಂತ ಉಂಟು, ಶಾಂತ ಉಂಟು ನದಿ. ಮೀನುಗಳು ಪ್ಲುಕ್ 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 ಸೌಂಡ್ ಮಾಡ್ತಾ ಉಂಟು. ಮೂನ್ ಲೈಟ್ ಇರಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು.
ಅದೀಗ ಮುನ್ನೆಟ್ ಫೀಲ್ ಉಂಟಲ್ಲ
ಹಾಂ, ಅದು ಲೈಟ್ ಹಾಕಿದ್ದೀವಿ ನಾವು, ಚೆನ್ನಾಗಿದೆ.
ಅಲ್ಲಿ ಮೂರು ಮಂದಿ ನಿಂತಿದ್ದಾರೆ ಲೈಟ್ ಹಿಡ್ಕೊಂಡು.
ಮೂಡಲ್ಲಿ ಒಂದು.
ಈ ಟೈಮಲ್ಲಿ ಕೂಡ ಒಂಥರ ತುಂಬ ಚೆನ್ನಾಗಾಗುತ್ತೆ ಹೋಗ್ಲಿಕ್ಕೆ. ನೈಟಲ್ಲಿ ಫುಲ್ ಕತ್ತಲೆಯಲ್ಲಿ ನೀರಲ್ಲಿ.
ಫುಲ್ ಮೂನ್ ಟೈಮಲ್ಲಿ ನಾವು ಕೆಲವು ಕಪಲ್ಗೆಲ್ಲ ಕರ್ಕೊಂಡ್ ಬರ್ತೇವೆ ಇಲ್ಲಿ, ಜಸ್ಟ್ ಒಂದು ವೈಬ್ ಎಂಜಾಯ್ ಮಾಡಲಿಕ್ಕೆ.
ಹಾಂ ಹಾಂ, ಹೌದಾ?
ಫುಲ್ ರಿಲ್ಯಾಕ್ಸ್ ಆಗ್ತದೆ. ಮತ್ತು ವಿದೌಟ್ ಮೋಟ್ರ್ ಕರ್ಕೊಂಡ್ ಬರ್ತೇವೆ.
ಹಾಂ,
ಫುಲ್ ಗಾಳಿ, ಮೀನು ಹಾರೋದು, ಆ ಸೌಂಡು ಸೂಪರ್ ಆಗಿರುತ್ತೆ.
ಚೆಂದ ಕಾಣುತ್ತೆ, ತುಂಬ ಕೂಲ್ ಇದೆ.
ತುಂಬ ಜನ ಡಾಕ್ಟರ್ಸ್ ಎಲ್ಲ ಬರ್ತಾರೆ ಮಣಿಪಾಲದಿಂದ ಎಲ್ಲ ಇದನ್ನು ಎಂಜಾಯ್ ಮಾಡಲಿಕ್ಕೆ.
ಹೌದಾ?
ಮೂನ್ ಡೇ ಮಾತ್ರ ಅಲ್ಲ, ಫುಲ್ ಮೂನ್ ಡೇ ಇರುವಾಗ +-3-4 ಡೇಸಿಗೆ ಸ್ವಲ್ಪ ಮೂನ್ ಬೇಗ ಬರುತ್ತಲ್ಲ, ಕೆಲವೊಂದು ಸಲ
ಹಾಂ ಹಾಂ, ಓಕೆ.
ಹೌದೌದು,
ಒಂದು ವಾರ ಸಿಗುತ್ತೆ ಒಟ್ಟಿಗೆ. ಫುಲ್ ಮೂನ್ ಟೈಮಿಗೆ ಒಂದು ವಾರ ಹೆಚ್ಚು ಕಮ್ಮಿ ಸಿಗುತ್ತೆ.
ಈ ಬೋಟ್ ರೈಡಿಗೆಲ್ಲ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಬೀಳುತ್ತೆ, ಆದರೆ ನೀವು ಫೀಲ್ ಮಾಡಬೇಕಿದು ತುಂಬ ಚೆನ್ನಾಗಾಗುತ್ತೆ.
ನಿಜ ವರ್ತ್ it ಇದು.
ಹೌದು, ತುಂಬ ಚೆನ್ನಾಗಾಗುತ್ತೆ. ಸನ್ಸೆಟ್ ಟೈಮಲ್ಲಿ ಕೂಡ ಕರ್ಕೊಂಡು ಹೋಗ್ತಾರೆ. ಮತ್ತು ವಾಪಸ್ ಬರುವಾಗ ಈ ರೀತಿ ಕತ್ತಲಾಗುತ್ತೆ, ಫುಲ್ಲು ರೆಡ್ ರೆಡ್ ಇರುತ್ತೆ ಮೋಡ, ತುಂಬ ಚೆನ್ನಾಗಾಗುತ್ತೆ. ಹೋಗೋಣ ಈಗ?
ಹೋಗೋಣ.
ಹ್ಞೂ.
ಹಾ, ಈಗ ಎಲ್ಲಿ ಹೋಗುದು?
ಈಗ ನಾನು ಸ್ನಾನಕ್ಕೆ ಹೋಗೋದು, ಮತ್ತು ಇವರೆಲ್ಲ ಸ್ನಾನ ಮಾಡಲ್ಲ ಅಂತೆ, ಅವರು ಗಲೀಜ್ ಜನರು
ಹಾ, ನಾನು ಮಾಡ್ತೇನೆ.
ಸ್ನಾನ ಮತ್ತೆ ಮಾಡ್ತೀನಿ. ನಮ್ಗೆ ಈಗ ಕ್ರ್ಯಾಬ್ ಹಿಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಕ್ರ್ಯಾಬ್ ಹಿಡಿದು ಬಂದು ಮತ್ತೆ ಸ್ನಾನ ಮಾಡುದು.
ಎಲ್ಲರೂ ಗಲೀಜು ಗಲೀಜು.
ಹಾ, ಅದು ಹೇಳ್ಬೇಡ ನೀನು ಶಾಲು ಫಂಡು.
ನಾನು ಯಾವ್ದು ಹಾಕೋದು?
ನನಗೆ ಒಂದು ಬಟ್ಟೆ ಕೂಡ ತೆಗೆಸಿಕೊಡಲಿಲ್ಲ.
ಓ ಕಳ್ಳಿ, ಎಷ್ಟು ಸುಳ್ಳು ಹೇಳ್ತೀಯ?
ಎಷ್ಟಾಗುತ್ತೆ ಅಷ್ಟು ಹೇಳುದು, ಎಷ್ಟು ಪಾಪ ಮಾಡ್ಲಿಕ್ಕೆ ಆಗುತ್ತೆ ಅಷ್ಟು ಪಾಪ ಮಾಡುದು. ನಿಮ್ ಜೊತೆ ನಾನು ಇರ್ಬೇಕಲ್ವಾ? ಇದ್ರೆ ನಾನು ಸ್ವರ್ಗಕ್ಕೆ ಹೋಗ್ತೀನಲ್ಲ.
ಶಾ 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 ಶಾ. ಅದರಲ್ಲಿ ನೀನೇ ಪಾಪ.
ನಾನು ನಿಮಗೆ ಯಾವಾಗಲೂ ಹೇಳೋದು, ಲೈಫನ್ನು ಆದಷ್ಟು ಎಂಜಾಯ್ ಮಾಡಿ. ಇವತ್ತು ಮಕ್ಕಳು ನಿಮ್ಮ ಜೊತೆ ಇದ್ದಾರೆ, ನಾಳೆ ಗೊತ್ತಿಲ್ಲ ಅವರವರ ಕೆಲಸದಲ್ಲಿ ಅವರು ಬ್ಯುಸಿಯಾಗಿರ್ತಾರೆ. ಇವತ್ತು ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ಇದ್ದಾರೆ, ನಾಳೆ ನಮಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಇವತ್ತು ನೀವು ಚೆನ್ನಾಗಿದ್ದೀರಾ, ನಾಳೆ ನಮಗೆ ಗೊತ್ತಿಲ್ಲ ನಾವು ಹೇಗಿರ್ತೀವಂತೇಳಿ. ಯಾರಿಗೋಸ್ಕರ ದುಡಿತೀವಿ ನಾವು? ನಮಗೋಸ್ಕರ, ನಾವು ಚೆನ್ನಾಗಿರಲಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿರಲಿ ಅಂತಲ್ವಾ? ಅದನ್ನೇ ನಾವು ಮಾಡದಿದ್ದರೆ ಹೇಗೆ ಅಲ್ವಾ? ಬೆಸ್ಟ್ ಪ್ಲೇಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಖಂಡಿತ ಒಮ್ಮೆ ಬನ್ನಿ, ವಿಸಿಟ್ ಮಾಡಿ ಹಾಗೂ ನಿಮ್ಮ ಲೈಫನ್ನು ಫುಲ್ ಎಂಜಾಯ್ ಮಾಡಿ ಹಾಗೂ ಹೇಳಿ ಯಾವ ರೀತಿ ನೀವು ಸ್ಪೆಂಡ್ ಮಾಡಿದ್ರಿ ಅಂತ ಹೇಳಿ. ಬಾಯ್ ಬಾಯ್, ಶುಭರಾತ್ರಿ.